ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಉಚ್ಚಿಷ್ಟಂ ಶಿವನಿರ್ಮಾಲ್ಯಂ ವಮನಂ ಶವಕರ್ಪಟಂ ಕಾಕವಿಷ್ಠ ಸಮುತ್ಪನ್ನಂ ಪಂಚೈತೇತಿ ಪವಿತ್ರಕಃ. ಈ ಐದು ಅತ್ಯಂತ ಪವಿತ್ರವಾದವುಗಳು. ಅಂದರೆ ನಾವು ಪೂಜೆಗೆ ಉಪಯೋಗಿಸುವ ಉಚ್ಚಿಷ್ಟ ಅಥವಾ ಎಂಜಲು, ಶಿವನ ನಿರ್ಮಾಲ್ಯ, ವಮನ ಅಥವಾ ವಾಂತಿ, ಶವಕರ್ಪಟ ಅಥವಾ ಹೆಣದ ಬಟ್ಟೆ, ಕಾಗೆಯ ಮಲದಿಂದ ಹುಟ್ಟಿದ್ದು, ಈ ಐದು ಅತ್ಯಂತ ಪವಿತ್ರವಾದವುಗಳು. ಉಚ್ಚಿಷ್ಟ ಅಥವಾ ಎಂಜಲು ಹಾಲು. ಹಾಲು ಕರುವಿನ ಎಂಜಲು. ಹಸುವಿನ ಹಾಲನ್ನು ಕರು ಕುಡಿದು ಹಾಗೇ ಬಿಟ್ಟಿರುವ ಕರುವಿನ ಎಂಜಲಾದ ಹಾಲು ದೇವರಿಗೆ ಅಭಿಷೇಕಕ್ಕೆ ಬೇಕಾದ ಅತ್ಯಂತ ಪವಿತ್ರವಾದ ವಸ್ತು. ಶಿವನಿರ್ಮಾಲ್ಯ. ಶಿವನ ಜಟೆಯಿಂದ ಹೊರಗೆ ಬಂದ ಗಂಗೆ ಶಿವನ ಜಟೆಯಲ್ಲಿದ್ದು ಅಲ್ಲಿಂದ ಮುಕ್ತಳಾದ್ದರಿಂದ ಗಂಗಾ ನದಿಯು ಶಿವನ ನಿರ್ಮಾಲ್ಯವಾಯಿತು. ಈ ಗಂಗೆಯು ಅತ್ಯಂತ ಪವಿತ್ರ. ವಮನಂ ಅಂದರೆ ವಾಂತಿ. ಜೇನುತುಪ್ಪ. ಜೇನುಹುಳಗಳು ಬೇರೆ ಬೇರೆ ಗಿಡಮರಗಳಿಂದ ಮಕರಂದವನ್ನು ಬಾಯಿಯಿಂದ ತಂದು ಆ ಮಕರಂದವನ್ನು ಗೂಡಿನಲ್ಲಿ ಇಡುತ್ತವೆ. ಅದೇ ಜೇನುತುಪ್ಪ. ಇದು ಜೇನುಹುಳುಗಳ ವಾಂತಿ. ಈ ಜೇನುತುಪ್ಪವು ಅತ್ಯಂತ ಪವಿತ್ರವಾದದ್ದು. ಶವಕರ್ಪಟಂ ಅಂದರೆ ಶವದ ಬಟ್ಟೆ, ಅಂದರೆ ರೇಷ್ಮೆ ವಸ್ತ್ರ. ರೇಷ್ಮೆ ಹುಳಗಳನ್ನು ಸಾಯಿಸಿ ಅದರಿಂದ ನೂಲನ್ನು ತೆಗೆದು ತಯಾರಿಸಿದ ವಸ್ತ್ರ. ಈ ರೇಷ್ಮೆ ವಸ್ತ್ರವು ಅತ್ಯಂತ ಪವಿತ್ರವಾದದ್ದು. ಕಾಕವಿಷ್ಟ ಸಮುತ್ಪನ್ನಂ ಅಂದರೆ ಕಾಗೆಯ ಮಲದಿಂದ ಹುಟ್ಟಿದ್ದು ಅರಳಿ ಮರ. ಕಾಗೆಯು ಅರಳಿ ಮರದ ಬೀಜವನ್ನು ತಿಂದು ಅದು ಕಾಗೆಯ ಮಲದ ಮೂಲಕ ಹೊರಗೆ ಬಿದ್ದಾಗ ಅದರಿಂದ ಅರಳಿ ಮರವು ಹುಟ್ಟುತ್ತದೆ. ಈ ರೀತಿ ನಾವು ಪೂಜೆಗೆ ಉಪಯೋಗಿಸುವ ಎಂಜಲು ಹಾಲು, ಶಿವನ ನಿರ್ಮಾಲ್ಯವಾದ ಗಂಗೆ, ಜೇನುಹುಳದ ವಮನವಾದ ಜೇನುತುಪ್ಪ, ಶವಕರ್ಪಟಂ ಅಂದರೆ ರೇಷ್ಮೆ ವಸ್ತ್ರ ಹಾಗೂ ಕಾಗೆಯ ಮಲದಿಂದ ಹುಟ್ಟಿದ್ದ ಅರಳಿ ಮರವು ಅತ್ಯಂತ ಪವಿತ್ರವಾದದ್ದು.